ತಂದೆ ತಾಯಿಗಳನ್ನು ಕಳೆದುಕೊಂಡಿರುವ ನತ ದುಷ್ಟ ಹೆಣ್ಣು ಆ ಬಡಬಿಕಾರಿ ಶಿವರಾಯನ ಹೆಂಡತಿ ನೇತ್ರಾವತಿ. ನೇತ್ರ, ನಮ್ಮಂತ ಹರಿಯದ ಐವಾನರು ಹರಿಯ ಉಕ್ಕಿ ಹರಿಯುವಂತೆ ಮೈ ತುಂಬಿಕೊಂಡು ಕೊಬ್ಬಿ ನಿಂತಿರುವ ನಿನ್ನ ಹರಿಯದ ಕೊಬ್ಬನ್ನು ಇಳಿಸಿ ನಿನ್ನ ದುಂಡಾದ ದೇಹವನ್ನು ದಂಡಿಸುವ ದೊರೆ ನಾನಾಗುವುದಕ್ಕಾಗಿಯೇ ನಿನ್ನನ್ನು ಹೊತ್ತು ತರಲು ಕಳಿಸಿದ್ದೇನೆ ನನ್ನ ಗುಮಾಸ್ತ ರಾತ್ರಿಯನ್ನೇ. ಜನರ ಕಣ್ಣಿಗೆ ಮಣ್ಣು ಎರಚಿ ಕಾರ್ಯನ್ನು ಮಾಡುತ್ತಾ ಜನರ ನಂಬಿಕೆಯಲ್ಲಿ ನಾನೇ ನಾಯಕನಾಗಿ ಮೆರೆಯದಿದ್ದರೆ ನಾನೇಕೆ ಹುಟ್ಟಬೇಕು ಈ ಗಂಧದ ನಾಡಿನಲ್ಲಿ ಗೌಡರ ಹುಲಿಯಾಗಿ?
ನಮಸ್ಕಾರ ರೀ ಗೌಡ್ರ.
ಬೆಂಕಿ ಹಚ್ಚೋ ನಿನ್ನ ನಮಸ್ಕಾರಕ್ಕೆ.
ಅಯ್ಯಪ್ಪ,
ಹೋದ ಕೆಲಸ ಏನಾಯ್ತು ಮಗನ?
ನೀವು ಹೇಳದಂಗ ಆಕಿನ ಎಳಕಂಬರದ ಆಗ್ಲಿಲ್ರಿ ಗೌಡ್ರ.
ಯಾಕಲೇ ಏನಾಯ್ತು?
ಉಗಿರ್ರಿ ಮಗಕ್ಕೆ, ಆಕಿ ಕಣ್ಣು ತಪ್ಪಿಸ್ಕೊಂಡು ಓಡಿ ಹೋಗಿಲ್ರಿ.
ಮುಚ್ಚಲೇ ಬಾಯಿ ಮೂರ್ಖ, ತಪ್ಪಿಸಿಕೊಂಡು ಓಡಿ ಹೋದಳು ಎಂದು ಹೇಳುವುದಕ್ಕೆ ನಾಚಿಕೆ ಆಗುವುದಿಲ್ಲವೇ ನಿನ್ನ ಹೇಸಿ ಜನ್ಮಕ್ಕೆ?
ಅಲ್ರಿ
ಕೈಗೆ ಬಂದ ತುತ್ತು ನಿನ್ನಿಂದ ಬಾಯಿಗೆ ಬರದಂತಾಯ್ತಲೇ ಬದಮಾಸ್.
ಅಲ್ರಿ, ಆಕಿ ತಪ್ಪಿಸ್ಕೊಂಡು ಹೋದ್ರ ನಾನೇನ್ ಮಾಡಕ್ಕಾಕತ್ರಿ?
ಮನೆಗೋಗಿ ಕೌದಿ ಹೊತ್ಕೊಂಡು ನಿಶ್ಚಿಂತೆಯಿಂದ ನಿದ್ದೆ ಮಾಡಿ ಹೋಗಲೇ ಮಗನ.
ಹಂಗಾದ್ರ ಆಕಿ ತಪ್ಪಿಸ್ಕೊಂಡು ಹೋದಾಕಿನ ಏನ್ ಮಾಡೋದು ಅಂತೀರಿ?
ಆ ನೇತ್ರಾವತಿಯನ್ನು ನಾನು ನೋಡಿಕೊಳ್ಳುತ್ತೇನೆ, ನೀನು ಹೊರಟು ಹೋಗು.
ಹಂಗಾದ್ರ ನಾ ಬರ್ತೇನ್ರಿ.
ಹೊರಟು ಹೋಗಲೇ ನೇತ್ರ.
ಇಂದು ಈ ಗೌಡನ ಕಾಮದ ಬಲಿಯಿಂದ ತಪ್ಪಿಸಿಕೊಂಡು ಓಡಿ ಹೋದಿಯಾ ಕೆಟ್ಟ ಸುಳೆ. ಮುಂದೊಂದು ದಿನ ನಿನ್ನ ಸೀರೆಯನ್ನು ಬಿಚ್ಚಿ ತೊಡೆಯರದ ಮಿಡನಾಗರನಾಗಿ ನಿನ್ನ ಶೀಲವನ್ನು ಸವಿಯದಿದ್ದರೆ ನನ್ನ ಹೆಸರು ನರವ್ಯಾಘ್ರ ನಾಗೇಗೌಡನೇ ಅಲ್ಲ.
ಈ ಭಾರವಾದ ಸೂಟ್ಕೇಸ್ ಹಿಡ್ಕೊಂಡು ಏರ್ಪೋರ್ಟ್ನಿಂದ ನಡೆದು ಬರೋದ್ರೊಳಗೆ ತುಂಬ ಸುಸ್ತಾಗಿ ಹೋಯಿತು. ಅಂದ ಹಾಗೆ ನನ್ನಣ್ಣ ತಡರಾತ್ರಿನ ಕಳಿಸ್ತೀನಿ ಅಂತ ಹೇಳಿದ್ದ, ಯಾಕೆ ಅವನಿನ್ನೂ ಇಷ್ಟೊತ್ತಾದರೂ ಬರಲಿಲ್ಲ? ಎಲ್ಲಾದರೂ ಕುಡಿದು ಬಿದ್ದಿದ್ದಾನೋ ಏನೋ. ಇರಲಿ, ಅವನ ಹಾದಿ ಕಾಯೋದ್ರಲ್ಲಿ ಅರ್ಥನೇ ಇಲ್ಲ. ಆಟೋ ಸ್ಟ್ಯಾಂಡಿಗೆ ಹೋಗಿ ಆಟೋ ಮಾಡ್ಕೊಂಡು ಹೋಗುವುದೇ ಉತ್ತಮ.
ಓಯ್ ಷಂಡನ ಮಕ್ಕಳೇ, ತೇರೋ. ನಾನು ಯಾರು ಅನ್ನುವುದ ಅರೆಯದ ವಿವೇಕಿ, ಮುಗಿಯಿತು ನಿನ್ನ.
ನನ್ನ ಸ್ನೇಹಿತನನ್ನು ಕೊಂದ ನಿನಗೆ ನೋಡ್ಕೊಂತೀನಿ ಮುಂದಿನ ಸಾರಿ.
ಹಿಂಡು ಹುಲಿಗಳ ಗಂಡ, ದಂಡು ಹುಲಿಗಳ ನಾಯಕನಾದ ಈ ರಣಹುಲಿಗೆ ಪಿಸ್ತೂಲು ತೋರಿಸಿವಿಯಾ ಷಂಡನ ಮಗನೇ? ಮುಗಿಯಿತು ನಿನ್ನ ಕತೆ. ಹಡ ತುಂಬಿದ ಸುಡಿಕೇಸಿ ಟೈಗರನಿಗೆ ಒಪ್ಪಿಸಿ ನಿಮ್ಮ ಪ್ರಾಣ ಉಳಿಸಿಕೊಂಡು ಕಣ್ಮರಿಯಾಗೆಂದು ಹೇಳಿದರೆ ಕೈಲಾಸಕ್ಕೆ ಹೋಗುತ್ತೇನೆಂದಿರ ನನ್ನ ಮಕ್ಕಳೇ.
ಏ ಮಿಸ್ಟರ್, ನಿಲ್ಲು. ಯಾಕೆ ಅವನನ್ನ ಯಾಕೆ ಕೊಂದೆ?
ಜಾಸ್ತಿ ನೀನು ಮಾತನಾಡಿದರೆ ನಿನ್ನನ್ನು ಕತ್ತರಿಸಿ ಹಾಕಿಬಿಡುತ್ತೇನೆ.
ನೋಡು, ನೀನೇನಾದರೂ ಈ ರೀತಿ ಹಾರಾಡಿದ್ದೆ ಆದರೆ ನಿನಗೆ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ಪೊಲೀಸ್ನವ್ರ ಕೈಯಿಂದ ಅರೆಸ್ಟ್ ಮಾಡಿಸ್ಬೇಕಾಗತ್ತೆ.
ಪೊಲೀಸ್ ಜಿ ರಾಯಣ್ಣನ ಕಂಡರೆ ಸಲಾಂ ಹೊಡೆದು ಶರಣನ್ನುತ್ತಾರೆ ಸಾವಿರಾರು ಪೊಲೀಸ್ ಪೋಲಿಗಳು. ಅಂಥದರಲ್ಲಿ ಈ ರಾಯಣ್ಣನ ಅರೆಸ್ಟ್ ಮಾಡುವ ಪೊಲೀಸರು ಇನ್ನೂ ಹುಟ್ಟಿಲ್ಲ, ಹುಟ್ಟುವುದೂ ಇಲ್ಲ. ಒಂದು ವೇಳೆ ಹುಟ್ಟಿದರೂ ಈ ರಾಯಣ್ಣನ ಮುಂದೆ ಕೂದಲು ಸಹ ಅಲ್ಲಾಡಿಸಲು ಸಾಧ್ಯವಿಲ್ಲ ಆ ನಿನ್ನ ಪೊಲೀಸರಿಗೆ.
ಅಂದ್ರೆ ಅಷ್ಟೊಂದು ಶೂರನಿರುವೆಯೋ ನೀನು?
ಸೂರ ಅಷ್ಟೇ ಅಲ್ಲಲೇ ನಾಗರತ್ನ, ಸೂರರಿಗೆ ಧೀರನೆಂದು ನಿಮ್ಮಂತ ಚಂದುಳ್ಳ ಚಲಿವೀರ ಮುಂದೆ ಜಂಬ ಕೊಚ್ಚಿಕೊಳ್ಳುವ ವ್ಯಕ್ತಿ ನಾನಲ್ಲ. ನಾನು ಯಾರು ಗೊತ್ತಾ?
ಹ, ಚೆನ್ನಾಗಿ ಗೊತ್ತು. ನೀನೊಬ್ಬ ಹಸಿ ಮಾಂಸವನ್ನು ತಿನ್ನುತ್ತಿರುವ ನರಭಕ್ಷಕ ಅಂತ ನನಗೆ, ಈ ನಾಗರತ್ನನಿಗೆ ಚೆನ್ನಾಗಿ ಗೊತ್ತು.
ನರಪಕ್ಷಕನಲ್ಲ ನಾಗರತ್ನ, ಈ ರಾಯಣ್ಣ ಸಿಡಿದೆದ್ದರೆ ಸೇಡಿಗಾಗಿ ಸಿಡಿದೆದ್ದ ಶಿವನಾಗ, ದಿಲ್ಲಿ ಹೊಕ್ಕರೆ ದಿಲ್ಲಿ ಹೊಕ್ಕ ಪುಂಡ ಹುಲಿ, ಕುಂಕುಮ ಹಚ್ಚಿದರೆ ಕುರುಬ ಹಚ್ಚಿದ ಕುಂಕುಮ, ಜಗಮೆಚ್ಚಿದರೆ ಜಗಮೆಚ್ಚಿದ ಮಗ, ಕೆರಳಿದರೆ ಕೆರಳಿದ ವೀರ ಕೇಸರಿ, ಸೇಡಿಟ್ಟರೆ ಪುಂಡ ಹುಲಿ, ತೂಗುವ ತೊಟ್ಟಲಾದರೆ ಅಣ್ಣ ತೂಗಿದ ತೊಟ್ಟಲು, ಮುತ್ತೈದಿಯಾದರೆ ಹುತ್ತದಲ್ಲಿ ಕೈ ಇಟ್ಟ ಮುತ್ತೈದಿ, ಸಿಂಧೂರ ನಾನಾದರೆ ಸೋಲಿಲ್ಲದ ಸಿಂಧೂರ ಲಕ್ಷ್ಮಣ, ಗಂಡುಗಲಿಯಾದರೆ ಸಂಗೊಳ್ಳಿ ಹುಲಿ, ಬೇಡನಾದರೆ ವಾಲ್ಮೀಕಿ ಹುಲಿ, ವೀರಶೈವ ಪಂಚಮಸಾಲಿ ಎಂದರೆ ರಾಜ ಹುಲಿ. ಈಗ ಸಮಾರಂಭಕ್ಕೆ ಸಿದ್ಧನಾಗಿ ನಿಂತಿದ್ದಾನೆ ಕ್ರಾಂತಿ ಹುಲಿಯಾಗಿ.
ಮುಂದೆ ನೀನು ರಣರಂಗದಲ್ಲಿ ಕಣಕ್ಕಿಳಿದರೆ?
ಜೈಲಿನಲ್ಲಿ ಜನಿಸಿದ ಹೆಬ್ಬುಲಿ.
ಹೇ ನೋಡು, ನೀನು ಯಾವ ಹುಲಿ ಆದ್ರೆ ಆದ್ರಿಂದ ನನಗೇನಾಗ್ಬೇಕಾಗಿದೆ? ನನ್ನಣ್ಣ ಯಾರು ಅಂತ ಗೊತ್ತಾದ್ರೆ ನೀನ್ ಈ ರೀತಿ ನನಗೆ ಮಾತನಾಡ್ತಿರ್ಲಿಲ್ಲ.
ಏಯ್ ಮುಚ್ಚು ಬಾಯಿ ಹುಚ್ಚು ಹೆಣ್ಣೆ, ನಿನ್ನಣ್ಣನ ಪೌರುಷ, ನಿನ್ನಣ್ಣನನ್ನು ದೇಶಕ್ಕಾಗಿ ಅನ್ನ ಹಾಕುವ ಅನ್ನದಾತನೇ ಇಲ್ಲ ಸ್ವತಂತ್ರಕ್ಕಾಗಿ ಹೋರಾಡದ ಮಹಾತ್ಮ ಗಾಂಧಿನೇ. ಅವನು ಅವನಲ್ಲೇ ನಿನ್ನಣ್ಣ ಹರಕು ಚಣ್ಣ.
ನೋಡು, ಜಿಲ್ಲೆಗೆ ಜೀವ, ತಾಲೂಕಿಗೆ ತಲೆಗಂಬ, ಅವನೇ ನನ್ನಣ್ಣ ನಾಗೇಗೌಡ.
ಓಹೋ, ಈ ನಾಗರತ್ನ ಗೌಡನ ತಂಗಿಗೆ, ಗೌಡನ ಮೇಲಿನ ಸೇಡಿಗಾಗಿ ಇವಳನ್ನು ಈಗಲೇ ಕತ್ತರಿಸಿ ಹಾಕಲೇ ಇಲ್ಲ ಇವಳ ಶೀಲಹರಣ ಮಾಡಿ ಆ ಗೌಡನಿಗೆ ಬುದ್ಧಿಗಲಸಲಿ. ಬೇಡ, ನನ್ನ ಸೇಡಿರುವುದು ಆ ಗೌಡನ ಮೇಲೆ, ಈ ಹೆಣ್ಣಿನ ಮೇಲಲ್ಲ. ಆ ಸೇಡನ್ನು ತೀರಿಸಿಕೊಳ್ಳುವುದು ಸರಿಯಲ್ಲ. ನೇರವಾಗಿ ನಾನೇ ಆ ಗೌಡನಿಗೆ ಬುದ್ಧಿ ಕಲಿಸಿ ನನ್ನ ಸೇಡು ತೀರಿಸಿಕೊಳ್ಳುತ್ತೇನೆ.
ಯಾಕ್ರಾಯ ನನ್ನಣ್ಣನ ಹೆಸರು ಕೇಳಿದ ತಕ್ಷಣ ಸಿಡಿಲು ಬಡದವನಂತೆ ನಿಂತುಬಿಟ್ಟೆ? ಯಾಕೆ ಅಷ್ಟೊಂದು ಭಯವಾಗಿ ಹೋಯ್ತಾ ನಿನಗೆ?
ಭಯ, ಭಯದ ಭೀತಿಯನ್ನೇ ಮೆಟ್ಟಿ ನಿಂತು ಗಂಡು ಗುಡುಗು ಸಿಡಿಲನ್ನೇ ಮುಷ್ಟಿಯಲ್ಲಿ ಹಿಡಿದು ಬಿಸಾಕಿ ಹಸಿದ ಹುಲಿ ಎದುರಿಗೆ ಬಂದರೆ ಹುಲಿಯನ್ನೇ ಕೊಂದ ವೀರನಾದ ನಿನ್ನಣ್ಣನ ಹೆಸರು ಕೇಳಿದ ಕೂಡಲೇ ಹೆದರುವ ಹೇಡಿ ನಾನಲ್ಲ. ಇನ್ನು ಕೆಲವೇ ಕ್ಷಣದಲ್ಲಿ ನೀ ಇಲ್ಲೇ ನಿಂತರೆ ನಿನ್ನ ಶೀಲಹರಣ ಆಗುವುದು ಖಚಿತ.
ಬೇಡ ರಾಯ, ಏನೋ ಕೋಪದಲ್ಲಿ ತಿಳಿಯದೆ ನಾನು ತಪ್ಪಾಗಿ ಮಾತನ್ನು ಮಾಡಿಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು.
ಕ್ಷಮೆ?
ಬರೇ ಕ್ಷಮೆ ಕೇಳಿದರೆ ಬಿಡುವುದಿಲ್ಲ ಈ ರಾಯಣ್ಣ. ನಾನು ಮೂರು ಚಿಟಿಕೆ ಹೊಡೆಯುವುದರ ಒಳಗಾಗಿ ನಾ ಮಾಡುವ ಸ್ಮೋಕಿಂಗ್ ಸಿಗರೇಟಿಗೆ ಬೆಂಕಿ ಹಚ್ಚಿ ರೊಚ್ಚಿಗೆದ್ದ ಈ ರಾಯಣ್ಣನ ಮನ ತಲಸುವಂತೆ ಒಂದು ಹಾಡನ್ನು ಹೇಳಬೇಕು.
ಹಾಡ? ನನಗೆ ಹಾಡಲು ಬರೋದಿಲ್ಲ.
ಹಾಡುವುದು ಅಷ್ಟೇ ಅಲ್ಲ ನಾಗರತ್ನ, ಕುಣಿಯುತ್ತ ಹಾಡಬೇಕು. ಇಲ್ಲದಿದ್ದರೆ ಇಲ್ಲಿ ನಡೆಯುವುದೇ ಬೇರೆ.
ಓ ಪ್ರೇಮಿಯೇ, ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಕಾಯವಾಚ ಮನಸ ಆರಾಧಿಸು, ಕಾಯವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ. ಕೋಟಿ ನಕ್ಷತ್ರ ಮಿನುಗಿದರು ಆಕಾಶವು ಬೆಳಗಬಲ್ಲನೇನೆ ಚಂದ್ರನಿಲ್ಲದೆ. ನೂರು ಜನ್ಮ ಹುಟ್ಟಿದರು ಈ ಬದುಕು ಪೂರ್ಣವಾಗದು ಚಂದ್ರನಿಲ್ಲದೆ. ಯಾರ ನಗೆಯ ಕಂಡರು ನಿನ್ನ ನಗೆಯ ಹುಡುಕಾಟ, ಯಾರ ಕಣ್ಣಲ್ಲೂ ನಿನ್ನ ಕಣ್ಣ ಮಿಂಚ ಹುಡುಕಾಟ. ನನ್ನ ಕಣ್ಣಲ್ಲಿ ನಿನ್ನ ಬಿಂಬವೇ, ನನ್ನ ನೆರಳಲ್ಲಿ ನಿನ್ನದೇ ಛಾಯೆ, ನಿನ್ನದೇ ಛಾಯೆ, ನಿನ್ನದೇ ಛಾಯೆ.
ಲೇ ರಾಯ, ಈ ಕ್ಷಣದಲ್ಲಿ ನೀನು ಗೆದ್ದೆ ಅಂತ ಅನ್ಕೋಬೇಡ. ಸರಿಯಾದ ಸಮಯದಲ್ಲಿ ನೋಡಿ ನನ್ನಣ್ಣನಿಗೆ ಹೇಳಿ ನಿನಗೆ ಪಾಠವನ್ನು ಕಲಿಸದೇ ಇರೋದಿಲ್ಲ.
ಮುಚ್ಚು ಬಾಯ್ ಹುಚ್ಚು ಎಣ್ಣೆ. ಹೆಚ್ಚಿಗೆ ಹೆಚ್ಚಿಗೆ ಉಚ್ಚರಿಸಿದರೆ ಇದೇ ಖಡ್ಗದಿಂದ ಕತ್ತರಿಸಿ ಚೆಲ್ಲಿವೆ ಈ ನಿನ್ನ ಕೊಬ್ಬಿದ ಧ್ಯೇಯವನ್ನು.
ಯಪ್ಪ ರಾಯಣ್ಣ, ಕೆಳಗಿಳಿಸು ನಿನ್ನ ಈ ಕ್ರಾಂತಿ ಖಡ್ಗನ.
ಏ ಬಚ್ಚ,
ಕೊಲೆ ಹೆಣ.
ಏ ಬಚ್ಚೆ, ಚುಪ್! ಸುಮ್ಮನೆ ನಿಂತಿರುತ್ತೀಯೋ ಇಲ್ಲ ಸತ್ತು ಹೋದವರ ಜೊತೆ ನೀನು ಸತ್ತು ಹೋಗುತ್ತೀಯೋ?
ಅಲ್ಲ, ಈ ರಾಯ ಕಾಡು ಬಿಟ್ಟು ನಾಡಿಗೆ ಯಾಕೆ ಬಂದ ಅಂತೀನಿ.
ಲೇ ರಾಯ, ನೋಡು, ನನ್ನಣ್ಣನಿಗೆ ಹೇಳಿ ನಿನಗೆ ಸರಿಯಾದ ರೀತಿಯಲ್ಲಿ ಪಾಠವನ್ನು ಕಲಿಸದೆ ಬಿಡೋದಿಲ್ಲ. ಈ ನಾಗಕನ್ನಿಕೆ ನಾಗರತ್ನ ಎಂಬುದನ್ನು ಮಾತ್ರ ಮರೆಯಬೇಡ.
ಏ ಹುಚ್ಚು ಹೆಣ್ಣೆ, ಮಾತಿಗೆ ಮಾತು ಬೆಳೆಸಿ ಈ ರಾಯಣ್ಣನ ಕೆಂಗೆಡಿಸಬೇಡ. ಮರ್ಯಾದೆಗಿಂದ ಹೇಳುತ್ತೇನೆ, ಸೇಫವಾಗಿ ಮನೆಗೆ ಹೋಗು. ಇದು ನಿನಗೆ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್. ಈಕೆ ಗೆಟ್ ಔಟ್.
ಮಾರೋ ಬರ್ರಿಲಿ. ಇವನ ಬಗ್ಗೆ ನಿಮಗಿನ್ನೂ ಗೊತ್ತಿಲ್ಲ. ಇವೊಂಥರ ಡೇಂಜರ್ ಮ್ಯಾನ್, ಕಂಗೆಟ್ಟ ಹುಲಿ ಇದ್ದಂಗ. ಬರ್ರಿ, ನಾ ಎಲ್ಲ ಇವನ ಬಗ್ಗೆ ಎಲ್ಲ ಹೇಳ್ತಾನಂತ ಹೋಗಂಬರ್ರಿ.
ಹೋಗಲೇ ಹೋಗು. ನಿನ್ನಣ್ಣನಿಗೆ ಹೇಳಿ ಈ ರಾಯಣ್ಣನಿಗೆ ಬುದ್ಧಿ ಕಲಿಸಿಬೇಡ. ನಿನ್ನಣ್ಣನ ಪೌರುಷ ನನಗೇನು ಗೊತ್ತಿಲ್ಲವೇ ನಾಗೇಗೌಡ? ಇಂದಿಲ್ಲಾದರೂ ನಾಳೆ ಆದರೂ ನಿನ್ನ ಸೊಕ್ಕನ್ನು ಅಡಗಿಸಿ ನಿನ್ನ ದೇಹದ ಮಾಂಸ ಮುದ್ದೆಯನ್ನು ನರನಾಡಿಗಳಿಗೆ ಹಾಕಿ ನನ್ನ ಹೆಸರು ರಣಹುಲಿ ರಾಯಣ್ಣನೇ ಅಲ್ಲ.